ಗಂಡ ಹೆಂಡತಿ ಹಿಂಗೆ ಬದುಕಬೇಕು ಅಂತ ನಮ್ಮ ದಾಸಶ್ರೇಷ್ಠರು ಹೇಳ್ತಾರ. ಅದರೊಂದಿಗೆ ದಾಸಿಮಾರನ ಸಂಸಾರ ಇಡೀ ಕಲ್ಯಾಣದ ತುಂಬ ಆದರ್ಶ ಆಗಿರುತ್ತೆ. ಈ ಆದರ್ಶತೆಯಲ್ಲೇನೆ ಬಸವ ಸಂಸಾರನೂ ಕೂಡ ಸಾಗಿರ್ತದ. ಎಷ್ಟು ಭಕ್ತಿಯ ಅಪರೂಪತೆ ದಾಸಿಮಾರನ ಹತ್ರ ಇತ್ತು ಅಂತಂತಂದ್ರೆ, ಒಂದು ದಿನ ಗಣಪರ್ವ ಮಾಡಬೇಕು ಅಂತ ಹೇಳಿ ಒಂದು ಬಹಳಷ್ಟು ಕಿಮ್ಮತ್ತಿನ ರೇಷ್ಮೆ ಸೀರೆಯನ್ನ ನೈದ ಅಂತೆ. ದೇವ್ರಿಗೆ ಸಮರ್ಪಣೆ ಯಾವ ಭಾವದೊಂದಿಗೆ ಇರಬೇಕು ನಮ್ಮ ಹತ್ರ ಅಂತ ಹೇಳಿ ಅಂದ್ರೆ, ಗಣಪರ್ವದೊಂದಿಗೆ ಮಾಡಬೇಕು ಅಂತ ಹೇಳಿ ಆತ ಸೀರೆ ನೈತಾನೆ. ಬಹಳಷ್ಟು ಕಿಮ್ಮತ್ತಿನ ರೊಕ್ಕದದಾಗಿತ್ತಂತೆ. ಮಾರಬೇಕು ಅಂತ ಸಂತೆಗೆ ಹೋಗ್ತಿರ್ತಾನೆ. ಸಂತೆಗೆ ಹೋಗೋ ಸಂದರ್ಭದಲ್ಲಿ ಶಿವ ಬರ್ತಾನಂತೆ. ಮಾರು ವೇಷದೊಳಗಡೆ ಶಿವ ಬಂದು ಕೇಳ್ತಾನಂತೆ, ಆ ಸೀರೆ ನಾ ಕೊಂಡ್ಕೊಳ್ತೀನಿ, ಅದ್ರ ಕಿಮ್ಮತ್ತು ಹೇಳುವಂತ. ಸರಿಯಾಗಾದ್ರೆ ನೀವು ತಗೋರಿ ಅಂತ ಕೊಡ್ತಾನಂತೆ. ಯಾವಾಗ ಆ ಸೀರೆ ಕಸ್ಕೊಂಡಲ್ಲ ಜಂಗಮ, ರೊಕ್ಕ ಕೊಡಂಗಿಲ್ಲ ಅಂತಂದಂತೆ. ಸರಿಯಾಗಾದ್ರೆ ಶಿವಾರ್ಪಿತ ಆಯಿತು ಅನ್ನಂತೆ. ಬಹಳಷ್ಟು ಕಷ್ಟಪಟ್ಟು ಇಷ್ಟಪಟ್ಟು ಗಣಪರ್ವಕ್ಕಾಗಿಯೇ ನೇಯ್ದಿರ್ತಕ್ಕಂಥ ಆ ಸೀರೆ, ಆ ಸೀರೆಯಿಂದ ಬರ್ತಕ್ಕಂಥ ಆದಾಯದಿಂದ ಗಣಪರ್ವ ಮಾಡಿಸ್ಬೇಕು ಅಂತ ದಾಸಿಮಾರ್ಯ ವಿಚಾರ ಮಾಡಿರ್ತಾರ. ಯಾವಾಗ ಆತ ನಾ ನಿನಗೆ ಹಣವನ್ನು ಕೊಡೋದಿಲ್ಲ ಅಂತನ್ನಲ್ಲ, ದಾಸಿಮಾರ್ಯ ಅನ್ನಂತ, ಹೆಂಗೂ ಜಂಗಮಾರ್ಪಣೆ ಮಾಡಬೇಕು ಅಂತ ಅನ್ಕೊಂಡಿದ್ದೆ, ಈ ರೂಪದೊಳಗನೆ ಜಂಗಮಾರ್ಪಣೆ ಆಯ್ತು ಅಂತ ಭಾವಿಸ್ಕೊಳ್ತೀನಿ ಅಂತೇಳಿ ಸುಮ್ಮನಾಗಿ ನಿಂತಂತೆ. ಅವಾಗ ಅದೇನು ಮಾರುವೇಷದಲ್ಲಿ ಬಂದಿದ್ನಲ್ಲ ಶಿವ, ಆತ ಆ ಸೀರೆ ತಗೊಂಡು ಪರ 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 ಹರಿದು ಹೋಗದ್ನಂತ. ಹರಿದು ಹೋಗಿದ ತಕ್ಷಣನೇ ಅದಕ್ಕೂ ದಾಸಿಮಾರ್ಯ ಏನು ಅನ್ಲಿಲ್ಲಂತೆ, ಎಲ್ಲ ಶಿವಾರ್ಪಿತ ಅಂದಂತೆ. ಕೇಳಿದಂತೆ ಋಷಿ ಆ ಮಾರುವೇಷದ ಜಂಗಮ ಏನಂತ, ನೀನು ಇಂಥ ಕೆಲಸಕ್ಕೋಸ್ಕರನೇ ಇದನ್ನು ನೇಯ್ದಿ ಅಂತ ನನಗೆ ಗೊತ್ತದ, ಆದರೆ ಇದನ್ನು ತಗೊಂಡು ನಾನು ನಿನಗೆ ಹಣವನ್ನು ಕೊಡದೆ ಹರಿದು ಹೋಗಿದ್ರೂ ಕೂಡ ನೀನು ಯಾಕೆ ನನ್ನ ಮೇಲೆ ಸಿಟ್ಟಿಗೆ ಬರಲಿಲ್ಲ ಅಂತ ಕೇಳಿದಾಗ ದಾಸಿಮಾರ್ಯ ಹೇಳ್ತಾನೆ ಏನಂತ ಅಂತಂದ್ರೆ, ಹೆಂಗೂ ಜಂಗಮ ಸೇವೆ ಮಾಡಬೇಕು ಅಂತಿದ್ದೆ, ಜಂಗಮ ಸೇವೆ ಈ ರೂಪದೊಳಗಡೆ ಸಲ್ಲಿತು ಅಂತ ನಾನು ತೃಪ್ತನಾಗ್ತೀನಿ ಅಂತ ಹೇಳ್ತಾನೆ. ಅಂದ್ರೆ ದಾಸಿಮಾರ್ಯನ ಸೇವಾ ಕೈಂಕರ್ಯದ ತಾಕತ್ತೆಂಥದ್ದಿರಬೇಕು ಅಂತ ನಾವು ವಿಚಾರ ಮಾಡಬೇಕಾಗ್ತದ. ಯಾವಾಗ ಈ ನಿಸ್ವಾರ್ಥತೆಯ ಸೇವೆ ಕಣ್ಣು ದೇವರಂತನಂತೆ, ಎಂಥ ದೊಡ್ಡ ದಾಸಿಮಾರ್ಯ ಕಣಯ್ಯ ನೀನು, ನಿನ್ನ ಸಂಸಾರದ ಆದರ್ಶಗಳು ಸೂರ್ಯ ಚಂದ್ರ ಇರೋವರೆಗೂ ಕೂಡ ಆದರ್ಶವಾಗಿರಲಿ ಅಂತ ಆಶೀರ್ವಾದ ಮಾಡಿದಂತೆ. ಇಂಥ ದಾಸಿಮಾರ್ಯ ಮತ್ತು ದುಗ್ಗಳೆಯರು 12ನೇ ಶತಮಾನದ ಪೂರ್ವಕಾಲಿಕರಾಗಿದ್ದರು. ಬಸವಣ್ಣನವರು ಅಸಂಖ್ಯಾತ ಶಿವಶರಣರೆಲ್ಲರೂ ಕೂಡ ಮಡಿವಾಳ ಮಾಚಿದೇವರಾದರು. ಇವರೆಲ್ಲರೂ ಕೂಡ ಬಸವಣ್ಣನವರ ಸಂಸಾರದ ಯಾರು ದಾಸಿಮಾರ್ಯ ಮತ್ತು ದುಗ್ಗಳೆ ಸಂಸಾರದ ಸೂತ್ರಗಳನ್ನು ಕಲ್ಯಾಣದೊಳಗಡೆ ಎಲ್ಲ ಚರ್ಚೆ ಮಾಡ್ತಿರ್ತಾರೆ. ದಾಸಿಮಾರ್ಯ ಹಂಗಂತೆ, ದಾಸಿಮಾರ್ಯ ಇಂಥ ಸಂಸಾರಸ್ಥಂತೆ, ಸಂಸಾರದಿಂದ ಸದ್ಗತಿ ಕಾಣ್ತಕ್ಕಂಥ ಅಪರೂಪತೆಯನ್ನ ದಾಸಿಮಾರ್ಯ ತೋರಿದಂತೆ ಹಿಂಗೆಲ್ಲ ಹೇಳ್ತಿರ್ತಾರೆ. ದಾಸಿಮಾರ್ಯ ಎಷ್ಟು ವೈಚಾರಿಕ ನಿಲುವಲ್ಲಿದ್ದ ಅಂತಂತಂದ್ರೆ, ಈಗೆಲ್ಲ ಸೈನ್ಸ್ಗಳು ನಮಗೆ ಹೇಳಕತ್ತವೇನಂತ, ಒಳಗಿರ್ತಕ್ಕಂಥ ಆತ್ಮ ಏನೈತಲ್ಲ ಅದಕ್ಕೆ ಹೆಣ್ಣಿನ ಆಕಾರನೂ ಇಲ್ಲ ಗಂಡಿನ ಆಕಾರನೂ ಇಲ್ಲ ಅಂತ ನಾವು ಈಗ ಸೈನ್ಸ್ ಹೇಳೈತಿ ಅಂತ ನಾವು ವಾದ ಮಾಡ್ತಿದೀವಿ. ಆದರೆ 12ನೇ ಶತಮಾನದೊಳಗಡೆ ದಾಸಿಮಾರ ಹೇಳ್ತಾನೆ, ಒಳಗಿರ್ತಕ್ಕಂಥ ಆತ್ಮ ಅದು ಹೆಣ್ಣು ಅಲ್ಲ ಗಂಡು ಅಲ್ಲ. ಇಟ್ಟು ಚಂದ ಹೇಳ್ತಾನ.
ಗಡ್ಡ ಮೀಸೆ ಬಂದರೆ ಗಂಡೆಂಬುವರು, ಮಲೆಮೂಡಿ ಬಂದರೆ ಹೆಣ್ಣೆಂಬುವರು, ಒಳಗೆ ಸುಳಿವ ಆತ್ಮ ಹೆಣ್ಣೂ ಅಲ್ಲ ಗಂಡೂ ಅಲ್ಲ ರಾಮನಾಥ ಅಂತ ಹೇಳದಾತ. ಅದಕ್ಕೆ ನಾವು ಮೊನ್ನೆ ನಿಮಗೆಲ್ಲ ಲಿಂಗ ದೀಕ್ಷೆ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಪೂಜ್ಯ ಶ್ರೀಗಳು ಅಪ್ಪಣೆ ಪಡಿಸ್ಯಾರ ಏನಂತ, ಲಿಂಗ ಅಂತಕ್ಕಂಥದ್ದು ನಮಗೆ ಗಂಡ ಇದ್ದಂಗ, ನಾವೆಲ್ಲರೂ ಲಿಂಗಕ್ಕ ಹೆಂಡ್ತಿದ್ದಂಗ, ಶರಣಸತಿ ಲಿಂಗಪತಿ ಅಂತಕ್ಕಂಥದ್ದನ್ನ ಅನುಭವಿಸ್ಬೇಕ ವಿನಃ ಆಡು ಮಾತಿನೊಳಗಡೆ ಇರ್ತಕ್ಕಂಥದ್ದಲ್ಲ ಅದು. ಅದನ್ನು ಸತ್ಯ ಅರ್ಥ ಮಾಡ್ಕೊಳ್ಬೇಕು ನಾವೆಲ್ಲರೂ ಕೂಡ. ನಮ್ಮ ಒಳಗಿನ ಆತ್ಮ ಅದು ಹೆಣ್ಣೂನೂ ಅಲ್ಲ ಗಂಡೂನೂ ಅಲ್ಲ. ಇಂಥ ಸೈನ್ಸ್ಗಳನ್ನೂ ಕೂಡ ಅವತ್ತಿನ ದಿನಮಾನದೊಳಗಡೆ ದಾಸಿಮಾರ್ಯರು ಹೇಳ್ತಾರೆ. ವೈಚಾರಿಕತೆ ನಿಲುವಿನೊಂದಿಗೆ ಮತ್ತೆ ದಾಸಿಮಾರ್ಯ ಹೇಳ್ತಾನೆ, ನಮ್ಮ ಪುರಾತನರ ಶರಣರ ನುಡಿಗಳು ಅಂತಂತಂದ್ರೆ ಅಂತಿಂತ ಮಾತಲ್ಲ. ಎಂಥ ಮಾತು ಅಂತಂತಂದ್ರೆ, ಕಡಗೀಲಿಲ್ಲದ ಬಂಡಿ ಹೊಡಗೆಡಬುದು ಮಾಂಬುದೇ, ಕಡಗೀಲು ಬಂಡಿಗಾಧಾರ ಕಡು ದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿ ಗಡನವೇ ಕಡಗೀಲು ಕಾಣ ರಾಮನಾಥ ಅಂತ ಹೇಳ್ತಾರೆ. ಈ ಒಂದು ಒಂದು ತುಂಬಿದ ಬಂಡಿ ಮುಂದೆ ಹೋಗಬೇಕಾಗಿತ್ತು ಅಂತಂತಂದ್ರೆ 10 ರೂಪಾಯಿ 2 ಕಡಾಣಿ ಎಷ್ಟು ಮುಖ್ಯ ಬೇಕಾಗ್ತಾವಲ್ಲ, ಆ 2 ಕೀಲಿಲ್ಲದೆ ಇರ್ತಕ್ಕಂಥ ಬಂಡಿಯನ್ನು ಯಾರೂ ಕೂಡ ಹೊಡೆಯಂಗಿಲ್ಲ. ಹೊಡೆದ್ವಿ ಅಂತಂತಂದ್ರೆ ಬಂಡಿ ಬೀಳ್ತದೆ ಹೆಂಗೋ ಹಾಗೆ ತುಂಬಿದ ಬಂಡಿಗೆ ಕಡಾಣಿ ಇಲ್ಲ ಅಂತಂದು ಕೀಲಿಲ್ಲ ಅಂದ್ರೆ ಹೆಂಗೆ ನೆಲ ಕಚ್ಚುತ್ತೋ ಹಾಗೆ ಎಲ್ಲ ತುಂಬಿಕೊಂಡಿರ್ತಕ್ಕಂಥ ಈ ಶರೀರಕ್ಕೆ ಶರಣರ ನುಡಿಗಡಣ ಅಂದ್ರೆ ಈ ಬಸವ ಪುರಾಣದಲ್ಲಿ ಬರ್ತಕ್ಕಂಥ ಶರಣರ ಆದರ್ಶಗಳು ನಮಗೆ ಕೀಲಾಗ್ಲಿಲ್ಲ ಅಂತಂತಂದ್ರೆ ನಮ್ಮ ತುಂಬಿದ ಬಂಡಿ ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಇಂತೆಲ್ಲ ಮಾತುಗಳನ್ನು ನಮಗೆ ಯಾರು ಜೇಡರ ದಾಸಿಮಾರ್ಯರ ಒಂದು ಸಂಸಾರದಿಂದ ನಾವೆಲ್ಲರೂ ಕೂಡ ಕಾಣ್ಕೊಳ್ತೀವಿ ಅಂತಕ್ಕಂಥ ಭಾವನೆಯೊಂದಿಗೆ ತಮ್ಮೆಲ್ಲ ಸಂಸಾರಗಳು ಆನಂದದ ಸಾಗರ ಆಗಲಿ ಅಂತಕ್ಕಂಥ ಮಾತಿನೊಂದಿಗೆ ನಿಮಗೊಂದೇ ಒಂದು ರಿಕ್ವೆಸ್ಟ್ ಏನು ಅಂತಂತಂದರೆ, ಬಹಳಷ್ಟು ಜನ ತಂದೆ ತಾಯಿಗಳು ಸೇರಿದಿರ, ಇವತ್ತು ಸಂಸಾರದ ವಿಚಾರ ಬಂದಿರೋದ್ರಿಂದ ಇವತ್ತಿನ ಸಂಸಾರಗಳೆಲ್ಲಾನು ಕೂಡ ದೇವಸ್ಥಾನದ ಮೆಟ್ಲು ಹತ್ತೋದಕ್ಕಿಂತ ಕೋರ್ಟ್ ಮೆಟ್ಲುಗಳು ಭಾಳ ಹತ್ಲಿಕ್ಕತ್ತವ. ಯಾವ ನಾಡಿನೊಳಗಡೆ ದುಗ್ಗಳೆ ಆದರ್ಶರು ಬಾಳಿ ಹೋದ್ರಲ್ಲ, ಯಾವ ನಾಡಿನೊಳಗಡೆ ಬಸವಣ್ಣ ಅಂತಕ್ಕಂಥ ಅಪರೂಪದ ಸಂಸಾರಿ ಬಾಳಿ ಹೋದನಲ್ಲ, ಯಾವ ನಾಡಿನೊಳಗಡೆ ಕಲಬುರಗಿ ಶರಣಬಸಪ್ಪ ಅಂತಕ್ಕಂಥವ್ರು ಜೀವಿಸಿ ಹೋದ್ರಲ್ಲ, ಇಂಥ ನಾಡಿನೊಳಗಡೆ ಡೈವರ್ಸ್ಗಳು ಭಾಳ ಆಗ್ಲಿಕ್ಕತ್ತವ ಅಂತಂತಂದ್ರೆ ಬಹಳಷ್ಟು ಬೇಜಾರಾಗ್ತದ. ಅಂಥದಕ್ಕೆ ತಾವ್ಯಾರೂ ಕೂಡ ಮುಂದಾಗಬಾಡ್ರಿ ಅಂತಕ್ಕಂಥ ಮಾತನ್ನು ತಿಳಿಸ್ತಾ, ದೇವರ ದಾಸಿಮಾರ್ಯರಂಗನೇ ನಿಮ್ಮೆಲ್ಲರ ಸಂಸಾರ ಆನಂದದ ಸಾಗರ ಆಗಿರಲಿ ಅಂತಕ್ಕಂಥ ಮಾತನ್ನು ತಿಳಿಸ್ತಾ ನಾನು ಪ್ರತಿ ಕ್ಷಣನೂ ಕೂಡ ಹೇಳ್ತಿರ್ತೇನೆ, ನಿಮ್ಮ ಮಕ್ಕಳ ಬಗ್ಗೆ ಗಮನ ಇರಲಿ. ಇವತ್ತು ಎಂಥ ದುರ್ಗತಿಗೆ ಹೋಗ್ತಿದ್ದೀವಿ ಅಂತಂತಂದ್ರೆ ಶಿಶು ಭ್ರೂಣ ಹತ್ಯೆ ಮಾಡ್ತಕ್ಕಂಥ ಪಾಪಕ್ಕೆ ಹೋಗ್ಲಿಕ್ಕತ್ತೀವಿ ನಾವೆಲ್ಲರೂ ಕೂಡ. ಅಂಥ ಕರ್ಮದ ಕೆಲಸ ನೀವು ಯಾರೂ ಕೂಡ ಮಾಡಬಾರ್ದು. ಕಾರಣ ಏನಂದ್ರೆ, ಒಂದು ಇರ್ವಿ ಕೊಂದು ಮುಂದೆ ಹೊಂಟೀವಿ ಅಂತಂತಂದ್ರೆ ದೇವರು ಇಲ್ಲೇ ಡ್ರಾ ಇಲ್ಲೇ ಬಹುಮಾನ ಐತಿ ನಮಗೆ. ಸ್ವರ್ಗ ನರಕ ಬೇರಿಲ್ಲ ಕಾಣಿರೋ, ಎಲ್ಲ ಇಲ್ಲೇ ಇರೋದ್ರಿಂದ ಒಂದು ಇರ್ಬಿಕೊಂದು ಮುಂದೆ ಹೊಕ್ಕಿವಿ ಅಂತಂದ್ರೆ ಕಲ್ಲರ ಎಡವಿರ್ತೀವಿ, ಮುಳ್ಳರ ಚುಚ್ಚಿರ್ತದ, ಕದರ ಬಡದಿರ್ತದ ನಮಗೆ. ಹೌದು ಅಲ್ಲ? ಅವಾಗ ಹೇಳ್ತೀವಿ ಏನಂತ, ಯಾರು ಬೈದ್ರೋ ಏನಂತ, ಇವ ಎತ್ತರ ಕಣ್ಣು ಮಾಡಿ ಹೋಗಿ ಪಾಪದ ಕೆಲಸ ಮಾಡಿ ಇವನಿಗೆ ಮುಳ್ಳು ಚುಚ್ಕೊಂಡು ಕದಾ ಬಡಿಸ್ಕೊಂಡ್ರೆ ಯಾರು ಬೈದ್ರೋ ಏನೋ ಅಂತನ ವಿಚಾರ ಮಾಡ್ರಿ. ಒಂದು ಇರ್ವಿ ಕೊಂದರನ ಅಟ್ಟ ಪಾಪ ಬರುತ್ತೆ ಅಂತಂತಂದ್ರೆ ನಿಮ್ಮಿಂದ ಜನ್ಮಕ್ಕೆ ಕಾರಣ ಆಗಿರ್ತಕ್ಕಂಥ ಮಗುವಿನ ಜಗತ್ತು ನೋಡೋದಕ್ಕಿಂತ ಪೂರ್ವದೊಳಗಡೆ ಭ್ರೂಣ ಹತ್ಯೆಗೆ ನೀವು ಮಾಡ್ತೀರಿ ಅಂತಂತಂದರೆ ದೇವ್ರು ನಿಮ್ಮನ್ನು ಎಂಥ ಪಾಪಕ್ಕೆ ಕಳ್ಸಂಗಿಲ್ರಿ. ವಿಚಾರ ಮಾಡ್ರಿ ನೀವೆಲ್ಲರೂ ಕೂಡ. ಅದರೊಂದಿಗೇನೆ ಗೋಹತ್ಯೆ ಅಂತಕ್ಕಂಥ ದೊಡ್ಡ ಘೋರ ಪಾಪಕ್ಕೆ ನೀವೆಲ್ಲರೂ ಕೂಡ ಗುರಿ ಆಗುತ್ತಿದ್ದೀರಾ. ವಿಶ್ವಸ್ಯ ಮಾತರಹ ಗೋವು ಅಂತ ಹೇಳ್ತಾರೆ. ಹಡದ ತಾಯಿಗೆ ದ್ರೋಹ ಮಾಡಬಾರ್ದು, ಪಾಪಕ್ಕೊಕ್ಕಿ ಅಂತ ಹೇಳ್ತಾರೆ. ಹಡದ ತಾಯಿ 6 ತಿಂಗಳು, 3 ತಿಂಗಳ, 3 ವರ್ಷ, 3 ತಿಂಗಳು, ಎಷ್ಟೋ ತಿಂಗಳ ಹಾಲು ಕೊಟ್ಟಿರ್ತಕ್ಕಂಥ ತಾಯಿಗೆ ನಾವೇನಾದರೂ ಅಂದ್ವಿ ಅಂತಂದ್ರೆ ಘೋರ ನರಕಕ್ಕೆ ಹೋಗ್ತೀವಿ ಅಂತ ಹೇಳ್ತೀವಿ. ಸಾಯೋತನ ಹಾಲು ಕೊಟ್ಟಿರ್ತಕ್ಕಂಥ ಗೋಮಾತೆಯನ್ನ ಕಡ್ದು ತಿಂತೀಯ ಅಂತಂದ್ರೆ ನೀನು ಎಂಥ ನರಕಕ್ಕೆ ಹೋಗ್ತೀಯೋ ನೀನು, ವಿಚಾರ ಮಾಡ್ಬೇಕಲ್ಲೇನು. ವಿಶ್ವಸ್ಯ ಮಾತರಹ ಗೋವು ಅಂತ ಹೇಳ್ತಾರೆ. ಏನ್ರಿ ಪಾಪ ಮಾಡೈತ ಗೋ ನಿಮಗೆ? ಆಕಳ ಏನ್ರಿ ಮೋಸ ಮಾಡೈತಿ ನಿಮಗೆ? ನೀವು ಉಂಡು ಬಿಟ್ಟಿರ್ತಕ್ಕಂಥ ಮುಸ್ರೆ ನೀರು ಕುಡಿದು ನಿಮಗೆ ಅಮೃತಕ್ಕೆ ಸಮಾನವಾಗಿರ್ತಕ್ಕಂಥ ಹಾಲು ಕೊಡುತ್ತೆ ಕಣಯ್ಯ ನಿಮಗೆ ಆಕಳು. ನೀವು ಆ ಹಾಲು ಕುಡಿದು ಅದನ್ನು ಕಡಿತೀರಿ ಅಂತಂತಂದ್ರೆ ಥೂ, ನಮ್ಮ ಜನ್ಮಕ್ಕಿಷ್ಟು ಬೆಂಕಿ ಹಾಕ್ಬಾರ್ದೇನ್ರಪ್ಪ. ಎಂಥ ಆಕಳ ಕಣ್ರಿ ಅದು. ಅದರ ಸಗಣಿಗೆ ಎಷ್ಟು ರೋಗಗಳು ದೂರ ಆಗ್ತವೆ, ಅದರ ಮೂತ್ರಕ್ಕೆ ನಮ್ಮೊಳಗಿನ ರೋಗ ಎಲ್ಲ ದೂರ ಆಗ್ತದ. ಅಂಥ ಆಕಳ ನಾವು ಕಡಿತೀವಿ ಅಂತಂತಂದ್ರೆ ಪಾಪಕ್ಕೋಗಲ್ಲೇನಯ್ಯ, ಪಾಪಕ್ಕೋಗಲ್ಲೇನಯ್ಯ. ಅದು ಇರಬೇಕಾದ್ರೆ ಹಸಿ ಮೇವಾಕಿ ಅದನ್ನು ತಿನ್ನಿಸಿ ಅದರಿಂದ ಹಾಲು ಕುಡಿದು ಯಾವಾಗ ಆಕಳ ಬರಡಾಯ್ತೋ, ಯಾವಾಗ ಆಕಳ ಬರಡಾಯ್ತೋ ಅದನ್ನು ಕಡಿತಕ್ಕಂಥ ಸಂದರ್ಭಕ್ಕೆ ನೀವು ಹೋಗ್ತೀರಿ ಅಂತಂತಂದ್ರೆ ನಾವು ಭಕ್ತಿಯಿಂದ ಬರಡಾಗಿದ್ದೀವಲ್ಲ, ಮತ್ತು ನಮ್ಮನ್ನು ಏನು ತಗೊಂಡು ಕಡಿಲಿಕ್ಕಿಲ್ಲ. ವಿಚಾರ ಮಾಡ್ರಿ ನಾವೆಲ್ಲರೂ ಕೂಡ. ಹೌದಲ್ಲ, ಹಾಲು ಕೊಡಲಿಲ್ಲ ಅಂತ ಆಕಳನ್ನ ಕಡಿತೀವಿ, ನಮ್ಮೊಳಗಡೆ ಭಕ್ತಿ ಇಲ್ಲ ಅಂತಂದ್ರೆ ದೇವರು ನಮ್ಮನ್ನು ಕೂಡ ಕಡಿತನ ಬಾಂಧವರೇ. ಆಕಳನ್ನ ಕಡಿತಕ್ಕಂಥದ್ದು, ಆಕಳನ್ನ ಕೊಂದು ತಿಂತಕ್ಕಂಥವ್ರು ಬಹಳಷ್ಟು ಪಾಪಕ್ಕೆ ಹೋಗ್ತೀರಿ. ವಿಶ್ವಸ್ಯ ಮಾತರಹ ಗೋವು ಅಂತ ಹೇಳ್ತಾರೆ. 63 ಕೋಟಿ ದೇವರುಗಳು ನಮ್ಮ ಕಲ್ಪನೆಯಲ್ಲಿರ್ತಕ್ಕಂಥ ಎಲ್ಲ ದೇವರುಗಳು ಎಲ್ಲಿ ಅದಾರ ಅಂದ್ರೆ ಆಕಳದಲ್ಲಿ ಅದಾರ. ಒಂದು ಮನಿ ಎನಾಗ್ರೇಷನ್ ಮಾಡೋದಕ್ಕಿಂತ ಪೂರ್ವದೊಳಗಡೆ, ಉದ್ಘಾಟನೆಗೊಳಿಸೋದಕ್ಕಿಂತ ಪೂರ್ವದೊಳಗಡೆ, ಒಬ್ಬ ಸ್ವಾಮಿನ ಕರ್ಕೊಂಡು ಒಂದು ಪಾಲ್ ಪೂಜೆ ಮಾಡ್ತಿರ್ತಕ್ಕಂಥ ಪೂರ್ವದೊಳಗಡೆ ಆಕಳನ್ನ ಕರ್ಕೊಂಡು ಬರ್ತೀರಿ. ಯಾಕ? ಎಲ್ಲ ದೇವರುಗಳು ಆ ತಾಯಿ ಹೊಟ್ಟೆಯಾಗದವ ಅಂತ ಹೇಳಿ, ಆ ತಾಯಿ ಮೈಯಾಗದವ ಅಂತ ಹೇಳಿ. ಅಲ್ಲ ಕಣಣ್ಣ, ನಿಮಗೆ ಬೇಕಾದಾಗ ಆಕಳನ್ನ ದೇವರು ಅಂತ ಕರ್ಕೊಂಡು ಬಂದ್ರಿ, ನಿಮಗ ಬ್ಯಾಡಾಯ್ತು ಅಂತೇಳಿ ಆ ಆಕಳನ್ನ ಕಡಿಯಕ್ಕೆ ಸಜ್ಜಾಗ ಅದನ್ನು ತಿನ್ನಕ್ಕೆ ಹೋಗ್ತೀರಲ್ಲ ಅಂತಂತಂದ್ರೆ ಮುಂದೊಂದು ಸಂದರ್ಭ ಬರ್ತದ. ಹಿಂಗೆ ಸಂದರ್ಭ ಬರ್ತದಲ್ಲ, ನಮ್ಮನ್ನೇ ಕಡ್ದು ತಿಂತಕ್ಕಂಥ ಜನಗಳು ಕೂಡ ಹುಟ್ಟುತ್ತಾರ. ಅದಕ್ಕೆ ಜಾಗೃತರಾಗಬೇಕಾಗಿತ್ತು ಅಂತಂತಂದ್ರೆ ನಮ್ಮನ್ನು ಯಾರು ಕಡಿಬಾರ್ದಾಗಿತ್ತು ಅಂದ್ರೆ ನಾವು ಗೋವುಗಳನ್ನ ಕಡಿಬಾರ್ದು ಅಂತಕ್ಕಂಥ ಸಂದೇಶ ಈ ಮೂಲಕ ಸಾರಲಿಕ್ಕೆ ಇಚ್ಛೆ ಪಡ್ತೇನೆ ನಾನು. ಕಾರಣ ಏನು ಅಂತಂದ್ರೆ ಅದು ದೇವರಿದ್ದಂಗೆ ಕಣ್ರಪ್ಪ, ಅದರೆಡೆಗೆ ನೀವೆಲ್ಲರೂ ಕೂಡ ಗಮನ ಕೊಡ್ರಿ. ಅಷ್ಟೇ ಪಾಪದ ಕೆಲಸ ಶಿಶು ಹತ್ಯೆನೂ ಕೂಡ ಅಷ್ಟೇ ಪಾಪದ ಕೆಲಸ. ಎಷ್ಟು ಶಿಶುಗಳು ಸಾಯ್ಲಿಕತ್ತಾವ ಅಂತಂತಂದ್ರೆ ಬಹಳಷ್ಟು ಶಿಶುಗಳು ಸಾಯ್ಲಿಕತ್ತಾವ. ಅಂತ ಭ್ರೂಣ ಹತ್ಯೆಗೆ ತಾವೆಲ್ಲರೂ ಕೂಡ ಕೈ ಹಾಕ್ಬಾಡ್ರಪ್ಪ. ಒಂದು ಸಂದರ್ಭ ಹಿಂಗೆ ಹೇಳಕತ್ತಿದ್ದೆ, ಒಬ್ಬ ಎದ್ದು ನಿಂತು ಹೇಳ್ದೇನಂತ, ಸ್ವಾಮಿಗಳ ನಾವು ಶಿಶು ಹತ್ಯೆ ಮಾಡಾಕತ್ತೀವಿ, ಹೆಣ್ಣು ಹುಟ್ಟಿತು ಅಂದ್ರೆ ಮಾತ್ರ ಕೊಲ್ಲಾಕತ್ತೀವಿ ಅಂತ ಹೇಳಿದವ. ನಾನು ಕೇಳ್ತೇನೆ ನಿಮಗೆ, ಜನ್ಮ ಕೊಡೋಳು ಹೆಣ್ಣು, ಜೀವನ ಕೊಡೋಳು ಹೆಣ್ಣು, ಅಪ್ಪ ಅಂತ ಕರೆಯೋಳು ಹೆಣ್ಣು, ಆದ್ರೆ ಹುಟ್ಟೋ ಮಗು ಯಾಕ್ರಿ ಹೆಣ್ಣಾಗಬಾರ್ದು ನಮಗೆ? ವಿಚಾರ ಮಾಡಬೇಕಲ್ಲ. ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳಿ ಹೆಣ್ಣನ್ನ ಉತ್ತುಂಗಕ್ಕೇರಿಸಿರ್ತಕ್ಕಂಥ ನಾಡಿನೊಳಗಡೆ ಹೆಣ್ಣು ಭ್ರೂಣ ಹತ್ಯೆ ನಡೆದದ ಅಂತಂತಂದ್ರೆ ಎಲ್ಲಿಗ್ರಿ ಬಂತು ನಮ್ಮ ಕರ್ಮ?
ಎಲ್ಲಿಗಿರಿ ಬಂತ್ರಿ? ವಿಚಾರ ಮಾಡಬೇಕು. ಸಾಮಾಜಿಕ ಕಳಕಳಿ ಮೂಡಿಸ್ಕೊಂಡಾಗ ಮಾತ್ರ ನಾವು ಇಂತೆಲ್ಲ ಪುರಾಣ ಕೇಳಿದ್ದಕ್ಕೆ ಸಾರ್ಥಕತೆ ಆಗ್ತದ. ತಂದೆ ತಾಯಿಗಳ ಪ್ರೀತಿಯಿಂದ ನೋಡ್ಕೊಳ್ರಪ್ಪ. ಅತ್ತಿ ಸೊಸಿ ಮೇಲೆ ಪ್ರೇಮ ಇಡ್ರಿ, ಸೊಸಿ ಅತ್ತಿ ಮೇಲೆ ಪ್ರೇಮ ಇಡ್ರಿ, ಮಾವ ಅಳಿಯನ ಮೇಲೆ ಪ್ರೀತಿ ಇಡ್ರಿ, ಅಳಿಯ ಮಾವನ ಮೇಲೆ ಪ್ರೀತಿ ಇಡ್ರಿ. ಇದರೆಲ್ಲದ್ರ ಜೊತೆಗೇನೆ ಕೂಡಿ ಬಾಳ್ತಕ್ಕಂಥದ್ದನ್ನು ಸಂಸಾರ ಆನಂದದ ಸಾಗರ ಅಂತವೇ ವಿನಃ ಇದನ್ನೆಲ್ಲ ಬಿಟ್ಟು ದೂರ ಮಾಡಿದ್ದಕ್ಕೆಲ್ಲ ಕಾಣೋಣ. ಅವಾಗಿನ ಕಾಲ ಇತ್ತು, ಏನಿತ್ತು, ನಾವಿಬ್ರು ನಮಗೆ ನಾಲ್ಕು, ನಾವಿಬ್ರು ನಮ್ಮ ಮನೆ ತುಂಬ ಮಕ್ಕಳು ಇರಲಿ ಅಂತಿದ್ರು. ಒಂದು ಕಾಲ ಬಂತೇನಂತ ನಾವಿಬ್ರು ನಮಗೆ ನಾಲ್ಕು ಮಂದಿ ಅಂದ್ರು. ಒಂದು ಕಾಲ ಬತ್ತೇನು ನಾವಿಬ್ರು ನಮಗಿಬ್ರು ಅಂದ್ರು. ಈಗ ಒಂದು ಕಾಲ ಐತಿ ಏನಂತ, ನಾವಿಬ್ರು ನಮಗೊಬ್ರು ಅಂದ್ರು. ಮುಂದೊಂದು ಕಾಲ ಬರ್ತತ್ ನಾವ ಇಬ್ರು ಮತ್ತ್ಯಾಕೆ ನಮಗೊಬ್ರು. ಹಂಗಾಯ್ತು ಅಂತಂತಂದ್ರೆ ದೇಶದ ಸಂಸ್ಕೃತಿ ಉಳಿಯೋದಾಗೆ. ಶಿಶು ಭ್ರೂಣ ಹತ್ಯೆ ಮಾಡಬೇಡ್ರಿ, ಗೋ ಹತ್ಯೆ ಮಾಡಬೇಡ್ರಿ. ಅದರೊಂದಿಗೆ ಮುಖ್ಯ ಏನು ಅಂತಂತಂದ್ರೆ ಮನೆಗೊಂದು ಶೌಚಾಲಯ ಕಟ್ಟಿಸ್ಕೊಳ್ರಿ. ಅದ್ರ ಜೊತೆಗೇನೆ ನಿಮ್ಮ ಏನು ಯಶಸ್ವಿನಿ ಕಾರ್ಡ್ ಏನದವಲ್ಲ ಅದನ್ನು ರಿನ್ಯೂವಲ್ ಮಾಡ್ಕೋತ ಮಾಡ್ಕೋತ ಹೋಗ್ರಿ. ಯಾಕಂದ್ರೆ ಯಾವ ಸಂದರ್ಭಕ್ಕೆ ಯಾವಾಗ ಏನಾಗುತ್ತೋ ಗೊತ್ತಿಲ್ಲ.